ಕಳೆದ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾಡಿ ಪರೀಕ್ಷೆ ಬಗ್ಗೆ ನಾವು ಹೇಳ್ತಾ ಇದ್ವಿ. ಇವತ್ತು ನಾಡಿ ಪರೀಕ್ಷೆಯನ್ನ ಈ ಯೂಟ್ಯೂಬಲ್ಲಿ ಏನಕ್ಕೆ ಮಾಡಬೇಕು, ಯಾವ ಥರ, ಅದರ ವಿಶೇಷತೆ ಏನು ಅಂತ ನಾವು ಡಾಕ್ಟರ್ ಕಡೆಯಿಂದನೇ ನಾವು ತಿಳ್ಕೊಳ್ಳೋಣ. ಡಾಕ್ಟ್ರೇ, ಈಗ ನಾಡಿ ಪರೀಕ್ಷೆ ಅಂತಕ್ಕಂಥದ್ದು, ಈಗ ಶತಸ್ಕೋಪನ್ನ ಬಳಸದೆ ನಾಡಿ ಪರೀಕ್ಷೆಯಲ್ಲೇ ಬಳಸ್ತೀವಿ. ಏನೇನನ್ನ ನಾವು ನಾಡಿ ಪರೀಕ್ಷೆನಲ್ಲಿ ನೋಡ್ಬೋದು?
ಸರ್, ನಮ್ಮಲ್ಲಿ ನಾವು ಹಿಂದಿನ ಮಾಹಿತಿಯಲ್ಲಿ ಹೇಳಿದಾಗೆ 8 ಸ್ಥಾನ ಬಗ್ಗೆ ಹೇಳಿದ್ದೀನಿ. ಆ 8 ಸ್ಥಾನ ಯಾವ್ದ್ಯಾವುದು ಅಂತ ಕೇಳಿದಾಗ ನಮ್ಮದು ಪೂರ್ತಿ ಒಂದು ರೀತಿ ಮರ್ಮವಿದ್ಯೆ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಏನು ಅಂದರೆ 8 ಸ್ಥಾನ ಹೇಗೆ ಚೆಕ್ ಮಾಡ್ತೀವಿ ಅಂದರೆ, ಆದವು ಸಮಸ್ತ ರೋಗೇಶು ಅಷ್ಟಸ್ಥಾನ ಪರೀಕ್ಷೆ ಅಂತ 8 ಸ್ಥಾನ ಚೆಕ್ ಮಾಡ್ತೀವಿ. ಅಷ್ಟ ಸ್ಥಾನ ಯಾವುದು? ನಾಡಿ ಸ್ವರಸಂಚ ರೂಪಂಚ ನೇತ್ರ ಶಬ್ದ ಪುರೀಷಕಂ ಮೂತ್ರವರ್ಣಂಚ ದಿಫಂಚ ಹೇತ ಜುದ್ಗೃಹ ಅಂತ ಮೂಲ ನಾಡಿ ವೈದ್ಯದ ಅಷ್ಟು ಸ್ಥಾನದ ಶ್ಲೋಕ ಇರ್ತಕ್ಕಂಥದ್ದು.
ಏನದನ್ನ ಒಂದು ನೀವು ಸಂಸ್ಕೃತದಲ್ಲಿ ಹೇಳಿದ್ರಲ್ಲ, ಸಿಂಪಲ್ ಆಗಿ ಕನ್ನಡದಲ್ಲಿ ಏನಂತ ಹೇಳ್ಬೋದು ಸರ್ ಅದು?
ಅದನ್ನ ವಾತ ಪಿತ್ತ ಕಫನ ಶರೀರದ ಪ್ರಕೃತಿನ ತಿಳ್ಕೊಂಡು ಅದ್ರ ವಾತ ಪಿತ್ತ ಕಫ ಬಗ್ಗೆ ಗೊತ್ತಾಯಿತು ಅಂದ್ರೆ ನಮಗೆ ಆವಾಗ ಶರೀರ ವಾತ ಪ್ರಮೇಯದಲ್ಲಿದೆಯಾ, ಪಿತ್ತದ ಪ್ರಮೇಯದಲ್ಲಿದೆಯಾ, ಆಯ್ತಾ, ಮತ್ತೆ ಉಷ್ಣವಾತ ಪ್ರಮೇಯದಲ್ಲಿದೆಯಾ ಅಂತ ನಮ್ಗೆ ಗೊತ್ತಾಗುತ್ತೆ. ಅದ್ರ ಪ್ರಕಾರ ಅವ್ರಿಗೆ ನಾವು ಆಹಾರ ತಿಳಿಸ್ಬೋದು ಮತ್ತೆ ಕಾಯಿಲೆ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಡ್ಬೋದು, ಅರಿವು ಕೊಡ್ಬೋದು.
ಅಂದ್ರೆ ನೀವು ಸ್ಟೆಥೋಸ್ಕೋಪ್ ಬದಲಾಗಿ ನಾಡಿ ಪರೀಕ್ಷೆಯಿಂದನೇ ವಾತ ಪಿತ್ತ ಕಫನ ನೋಡ್ಕೊಂಡು ಅವ್ರ ಬ್ಯಾಲೆನ್ಸ್ಗೆ ಯಾವುದು ಔಷಧಿ ಕೊಡಬೇಕು ಅಂತ ಇದು ಮಾಡ್ಬೋದು.
ಹೌದು ಹೌದು ಹೌದು, ಗೊತ್ತಾಗುತ್ತೆ.
ಡಾಕ್ಟ್ರೆ, ಈಗ ನೀವು ನೋಡಿದಂಗೆ ನಿಮ್ಮ ಪಾಂಪ್ಲೆಟ್ ನೋಡಿದೆ, ನಿಮ್ಮಲ್ಲಿ ನೋಡಿ ವೀಕ್ಷಕರೇ, ಗ್ಯಾಸ್ಟ್ರಿಕ್ ಇದೆ, ಹೊಟ್ಟೆ ಉಬ್ಬರ ಇದೆ, ವಾಯು ನೋವಿದೆ, ಕೀಲು ನೋವಿದೆ, ಮಲಬದ್ಧತೆ ಇದೆ, ಸಂಧಿವಾತ ಇದೆ, ನರಗಳ ದೌರ್ಬಲ್ಯ ಇದೆ, ಕೆಮ್ಮು, ಉಚ್ಛ್ವಾಸ, ತಲೆಭಾರ, ರಕ್ತ ಶುದ್ಧಿ ಕಟ್ಟೋದು, ಉಸಿರಾಟದ ತೊಂದರೆ, ಜ್ಞಾಪಕ ಶಕ್ತಿ, ನಿಶಕ್ತಿ, ಮಧುಮೇಹ, ಚರ್ಮವ್ಯಾಧಿ, ಲೇಡೀಸ್ಗೆ ಬಿಳಿ ಸಿರುಗು, ರಕ್ತಸ್ರಾವ, ಸನ್ನಿ, ಮೂರ್ಛೆ, ಕೂದಲುದುರುವಿಕೆ, ಇಂಥ ಕಾಯಿಲೆಗಳಿಗೆಲ್ಲ ನಮ್ಮ ಡಾಕ್ಟ್ರು ಶಿವಸ್ವಾಮಿ ಅವರು ತುಂಬಾ ಫೇಮಸ್ ಆಗಿದ್ದಾರೆ. ನಾವು ಮುಂದಿನ ವಿಡಿಯೋಗಳಲ್ಲಿ ಕೆಲವೊಂದು ರೋಗಗಳು ಯಾಕೆ ಬರ್ತವೆ, ಅಂದ್ರೆ ಕಾಯಿಲೆಗಳು ಯಾಕೆ ಬರ್ತವೆ, ಅದಕ್ಕೆ ಪರಿಹಾರ ಏನು ಎಂಬುದನ್ನ ಡಾಕ್ಟರ್ ಕಡೆಯಿಂದನೇ ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು ಡಾಕ್ಟರ್. ಧನ್ಯವಾದಗಳು.